ಹಾಸನ ಜಿಲ್ಲೆಯ ಚನ್ನರಾಯಪಟ್ಟಣ ತಾಲೂಕು ಕಸಬಾ ಹೋಬಳಿಯ ಗೌಡಗೆರೆ ಪಂಚಾಯಿತಿ ವ್ಯಾಪ್ತಿಯ ಅಂಕನಹಳ್ಳಿ ಗ್ರಾಮದಲ್ಲಿ ಅಭಿವೃದ್ಧಿ ಕಾರ್ಯಗಳು ಕುಂಠಿತವಾಗಿವೆ ಎಂದು ಗ್ರಾಮಸ್ಥರು ಆರೋಪಿಸಿದ್ದಾರೆ.
ಮಂಟಿಗೆ ಹಾಕ್ಯವನೆ ಎಲ್ಲಿ ರೋಡ ಇಲ್ಲ ಪಾಪ.
ಬಿದ್ದೋಗ ಲೈಟ್ ಹಾಕ್ತಲ್ಲ ಹೋಗ್ಯಾನ ನಮ್ಮ ಮಂತಕ್ಕೆ.
ಆದ್ರೆ
ಕತ್ಲಲ್ಲಿ ಕತ್ಲೆ ಸಾಯ್ಲಿ ಅಂತ.
ಪೈಪ್ ಕುಡಿದ್ಬಿಟ್ಟು ಹೋಯ್ತಾರೆ. ಟಿ ಡಿ ಎಸ್ ಟೆಸ್ಟ್ ಮಾಡಿದ್ರೆ ಮುನ್ನೂರ್ ನಾನೂರು ಬಜಿತೆ. ಕುಡಿಯಕ್ಕಾಗಿತ್ತ ನೀರ ಅವ್ರು ಊತಿರೋ ಇದ ಏನ್ ಅವ್ರ ಏನ್ ಫಿಲ್ಟರ್ ಮಾಡಿ ನೀರ್ ಬಿಡ್ತಾರ ಇಲ್ಲ?
ನೀರ್ ಚಂದ್ರಪಟ್ಟಿ ಕೆರೆ ನೀರು ನೆನೆ ಬಿದ್ದು ಹೋಯ್ತಾರೆ ಎಲ್ಲ ಜನ ಎಲ್ಲವ.
ಬಿಡ್ತಾರಂತ. ಕುಡಿದು ಮುಗ್ದೋಯ್ತು.
ಜನ ನೆನೆ ಬಿದ್ದು ಹೋಯ್ತಾರ ನೀರ್ ಕುಡಿದ್ರೆ.
ಗ್ರಾಮದ ರಸ್ತೆಗಳ ದುರಸ್ತಿ, ದೇವಸ್ಥಾನದ ಅಭಿವೃದ್ಧಿ, ಚರಂಡಿ ಸ್ವಚ್ಛತೆ, ಬೀದಿ ದೀಪ ಮತ್ತು ನೀರಿನ ವ್ಯವಸ್ಥೆ ಸರಿಯಾಗಿ ಇಲ್ಲದೇ ಇರುವುದರಿಂದ ಜನರಿಗೆ ತೊಂದರೆ ಉಂಟಾಗಿದೆ. ಈಶ್ವರ ಸ್ವಾಮಿ ದೇವಸ್ಥಾನದ ಉತ್ಸವ ಸಂದರ್ಭದಲ್ಲಿ ಭಕ್ತರ ಸಂಖ್ಯೆಯು ಹೆಚ್ಚಾದರೂ ಪಂಚಾಯಿತಿ ವತಿಯಿಂದ ಅಗತ್ಯ ಸೌಕರ್ಯ ಒದಗಿಸಲಾಗುತ್ತಿಲ್ಲ ಎಂದು ಗ್ರಾಮಸ್ಥರು ದೂರಿದ್ದಾರೆ.
ಒಂದ್ ಆಸ್ಪತ್ರೆಗೆ ಹೋಗಕ್ಕಾಗಲ್ಲ, ರೋಡಲ್ಲಿ ಒಂದ್ ತಿರ್ಗಾಡಕ್ ಆಗಲ್ಲ, ಒಂದ್ ಆಟೋ ಬರಲ್ಲ, ಒಂದ್ ಮಕ್ಳು ಮರಿ ಕರ್ಕೊಂಡ್ ಹೋಗಕ್ ಆಗಲ್ಲ. ಹೆಂಗ್ ತಿರ್ಗಾಡೋದು? ಒಂದ್ ಆಟೋದವ್ರ ಬಾ ಅಂದ್ರೆ ಬರಲ್ಲ, ನಮಗ್ ತಿರ್ಗಾಡಕ್ ಆಗಲ್ಲ. ಒಂದ್ ಹಾಸ್ಪಿಟ್ಲಿಗೆ ಹೋಗ್ಬೇಕು, ಒಂದ್ ಇದಕ್ ಹೋಗ್ಬೇಕು, ಹೋಗಕ್ ಆಗಲ್ಲ.
ಆಂಬುಲೆನ್ಸ್ ಹೋಗಕ್ಕಾಗಲ್ಲ.
ಏನ್ ಮಾಡೋದು?
ಈಗ ನೀವು ಇಲ್ಲಿ ನೀವೇನು ಚಿರತೆ ಕಾಟ ಇವೇನು ಇಲ್ವಾ ನಿಮ್ಮ ಹತ್ರ ಇಲ್ಲಿ? ಯಾಕೆಂದ್ರೆ ನಿಮ್ಗೆ
ನಾಯಿ ಆಡ್ ಮರಿ ಎಲ್ಲ
ಆಡು ನಾಯಿ ದನ ಕರ ಎಲ್ಲ.
ಯಾಕೆಂದ್ರೆ ರೋಡ್ ಸರಿ ಇದ್ರೆ ಮತ್ತೆ ನಿಮಗೆ ಬೆಳಕಿದ್ರೆ ಏನೋ ಒಂಥರ ಮಾಡ್ಬೋದು. ಯಾಕೆಂದ್ರೆ ಇಲ್ಲಿ ಅರವತ್ತು ಮನೆಗಳಿದಾವೆ ಅಂತ ಹೇಳ್ತೀರಾ, ಅರವತ್ತೊಂದು ಐವತ್ತು ಮನೆ ಇದಾವೆ ಅಂತ ಹೇಳ್ತೀರಾ. ಇದಕ್ಕೆ ಸೌಕರ್ಯ ಕೊಡ್ಲೇಬೇಕಲ್ವ ಅವರು? ಯಾರು ಜನಪ್ರತಿನಿಧಿಗಳಾಗಲಿ ನೋಡ್ಬೇಕಲ್ವೇ? ಅದಕ್ಕೆ ನೀವೇನು ಹೇಳ್ತೀರಾ ಹೆಣ್ಮಕ್ಳಾಗಿ ನೀವು ಏನು ಮಾತಾಡ್ತೀರಾ ಅಂತ?
ಲೈಟ್ ಹಾಕಿಲ್ಲ ಗೌಡ್ರೆ. ಲೈಟ್ ನಮ್ಮ ಇಲ್ಲಿ ಕೆಲ್ಸಿದೀವಲ್ಲ, ಅವ್ರು ಯಾವತ್ತು ಆರು ತಿಂಗಳಿಗೆ ಒಂದ್ ಬಲ್ಪು, ಒಂಬತ್ತು ತಿಂಗಳಿಗೆ ಒಂದ್ ಬಲ್ಪು ಅಷ್ಟೇ ಕೊಟ್ಟವ್ರು ನಮ್ಗೆ.
ಹಾಂ ಹಾಂ
ನೀರಿನ ಸೌಕರ್ಯ ಸರಿಯಾಗಿಲ್ಲ, ಯಾವ್ದು ಸರಿಯಾಗಿಲ್ಲ ನಮಗೆ.
ಬಲ್ಬ್ ಎಲ್ಲ
ಈ ಜಲವಿಷನ್ ಅಲ್ಲಿ ಪೈಪ್ ಹಾಕ್ಬಿಟ್ಟು ನಮ್ ರೋಡ್ ಚೆನ್ನಾಗಿತ್ತು. ಆ ಜಲವಿಷನ್ ಅವ್ರು ಬಂದ್ಬಿಟ್ಟು ಎಲ್ಲ ರೋಡ್ ಎಲ್ಲ ಕುಲ ಕರ್ಮ ಹೇಳ್ಸಿ ಕುದುರೆಗಿಂಡ ಹೇಳ್ಸಾಗ್ಯಾರೆ. ನಾನು ಪಿ ಡಿ ಒ ಕರ್ಕ ಬಂದು ಮೂರು ಮೂರು ಸರಿ ತೋರ್ಸಿದೀನಿ ಅವ್ರ ಹತ್ರಕ್ಕೆಲ್ಲ ಸೈಕಲ್ ಹೊಡೆದಿನಿ.
ಒಂದ್ ಆಟೋದವ್ರ ಬಾ ಅಂದ್ರೆ ಬರಲ್ಲ.
ಹೇಳಿ ಹೇಳಿ.
ರೋಡ್ ಸರಿ ಇಲ್ಲ ಅಂತಾರೆ.
ಹ್ಮ್ ಹ್ಮ್
ಗೊಜ್ಜೆ ತಿರ್ಗಾಡಕ್ ಆಗಲ್ಲ, ಒಂದ್ ಎಮೆದನೆ.
ಎಲ್ಲ ಒಂದೇ ಸರಿ ಹೇಳಿ, ನಿಮ್ಮ ಮುಂದಿನ ಹೋರಾಟ ಹೇಗಿದೆ, ಏನ್ ಕತೆ? ಈಗ ನೀವು ಬಂದ ಜನಪ್ರತಿನಿಧಿಗಳಿಗೆ ಏನು ಉತ್ತರ ಹೇಳ್ತೀರಾ?
ಎಲ್ಲರಿಗೂ
ನಮ್ಗೆ ರೋಡ್ ಮಾಡಿಸ್ಬಿಟ್ಟು ನಮ್ಗೆ ಪ್ರತಿಯೊಂದು ಸೌಕರ್ಯ ಕೊಡ್ಬೇಕು. ಹಂಗಿದ್ರೆ ವೋಟ್ ಮಾಡ್ತೀವಿ, ಇಲ್ಲ ಅಂದ್ರೆ ಬಹಿಷ್ಕಾರ ಮಾಡ್ತೀವಿ.
ರೋಡ್.
ನಾವು ಈ ರೀತಿ ಏನು ಸೌಕರ್ಯ ಇಲ್ಲದೆ ಇದ್ ಮಾಡ್ತಾ ಇರೋದಕ್ಕೆ ನಾವು ಶ್ರವಣಬೆಳಗೊಳ ಶಾಸಕಕ್ಕೆ, ಯಾರು ವಿಧಾನಸಭಾ ಶಾಸಕರಿದ್ದಾರೆ ಅವರಿಗೆಲ್ಲ ಧಿಕ್ಕಾರ ಹಾಕ್ತಾ
ಧಿಕ್ಕಾರ, ಧಿಕ್ಕಾರ.
ಬಹಿಷ್ಕಾರ ಮಾಡ್ತಾ ಇದೀವಿ.
ಧಿಕ್ಕಾರ, ಧಿಕ್ಕಾರ.
ಯಾರಿಗೆ ಕಾರಣಕ್ಕೂ ಕೊಡಲ್ಲ, ಓಟ್ ಹಾಕಲ್ಲ.
ಜನಪ್ರತಿನಿಧಿಗಳು ಹಾಗೂ ಪಂಚಾಯಿತಿ ಅಧಿಕಾರಿಗಳು ಅಭಿವೃದ್ಧಿಗೆ ಗಮನಹರಿಸದೆ ಕೆಲವರ ಹಿತಾಸಕ್ತಿಯ ಕೆಲಸಗಳಿಗೆ ಮಾತ್ರ ಆದ್ಯತೆ ನೀಡುತ್ತಿದ್ದಾರೆ ಎಂಬ ಆಕ್ರೋಶ ವ್ಯಕ್ತವಾಗಿದೆ.
ಇದು ಗೌಡಗೆರೆ ಪಂಚಾಯತಿ ವ್ಯಾಪ್ತಿಗೆ ಸೇರಿದ ದೇವಸ್ಥಾನ ಅಂಕನಹಳ್ಳಿ ಗ್ರಾಮ. ಆದ್ರೆ ಈ ಸುಮಾರು ನೂರಾರು ವರ್ಷದಿಂದ ಇಲ್ಲಿ ಫಂಕ್ಷನ್ಗಳು ಮತ್ತೆ ಎಲ್ಲ ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನಡೀತದೆ. ಇಲ್ಲಿ ರೋಡ್ ಕೇಳಿದ್ರೆ ಪಂಚಾಯತಿ ವ್ಯಾಪ್ತಿಯಿಂದ ಯಾರು ಒಂದು ಅಧಿಕಾರಿಗಳು ಬಂದು ಸ್ಪಂದಿಸಿಲ್ಲ. ಒಂದು ಲೈಟ್ ಇಲ್ಲ, ಒಂದು ಯಾವುದೋ ಅನ್- ಅನುಕೂಲ ಇಲ್ಲ. ಬ- ಇಲ್ಲೆಲ್ಲ ಇದು ಮಾಡಕ್ಕೆ ಜನಗಳಿಗೆ ಪ್ರಾಬ್ಲಮ್ಮು. ಆಗ ಅಕ್ಕಪಕ್ಕ ಊರೆಲ್ಲ ಬರ್ತಾರೆ, ಆದ್ರೆ ಇಲ್ಲಿ ಯಾವುದೇ ಸೌಕರ್ಯ ಇಲ್ಲದ್ರಿಂದ ಬಹಳ ತೊಂದರೆ ಆಗಿದೆ. ಇಲ್ಲಿ ಮಳೆ ಹೋದ್ರೆ ಬ- ಬರಕ್ಕಾಗಲ್ಲ. ಪೂಜಾರು ದಿನನಿತ್ಯ ಪೂಜೆ ಮಾಡ್ತಾರೆ, ಆದ್ರೆ ಗಜ್ಜೆಯಲ್ಲಿ ತಿಳ್ಕೊಂಡು ಬರಕ್ಕಾಗಲ್ಲ, ತಿಳ್ಕೊಂಡು ಬರಕ್ಕಾಗಲ್ಲ.
ಈಗ-
ಆದ್ರಿಂದ ಇದಕ್ಕೆ ಸವಲತ್ತುಗಳನ್ನ ಗ್ರಾಮ ಪಂಚಾಯತಿ ಅಧಿಕಾರಿಗಳು ಬಂದು ಸ್ಪಂದಿಸಿ ಇದನ್ನ ಸರಿಪಡಿಸ್ಕೊಡ್ಬೇಕಂತ ಕೇಳ್ಕೊಳ್ತೀವಿ.
ಈಗ ಇದು ಯಾವ ಊರು ಅಂತಂದ್ರೆ ಇದೆ?
ಅಂತನಹಳ್ಳಿ.
ಅಂಕನಹಳ್ಳಿ ಗ್ರಾಮ.
ಗೌಡಗೆರೆ.
ಈ ದೇವಸ್ಥಾನದ ಒಂದು ಪ್ರಾಮುಖ್ಯತೆ ಒಂದು ಎಷ್ಟು ದಿವಸದಿಂದ ನಡೀತಾ ಇದೆ ಶಕ್ತಿಯುತ ದೇವಸ್ಥಾನ?
ಸುಮಾರು ಸಾವಿರಾರು ವರ್ಷದಿಂದ ನಡೀತಾ ಇದೆ.
ಹೌದ್ರಾ? ಹಾಂ ಹಾಂ.
ಸಾವಿರ ವರ್ಷದಿಂದ ಮೂಲ ದೇವಸ್ಥಾನ.
ಇದು ಇದುವರೆಗೂ ನೀವು ಯಾರು ಪಂಚಾಯತಿ ವಿಚಾರದಲ್ಲಿ ಹೋಗಿ ಕೇಳಿದಿರಾ?
ದೇವಸ್ಥಾನ ಇದೆ.
ಕೇಳಿದಿರಾ?
ಕೊಟ್ಟಿಲ್ಲ.
ಕೊಟ್ಟಿಲ್ಲ, ಯಾವುದೇ ಸೌಕರ್ಯ ಕೊಟ್ಟಿಲ್ಲ.
ಸ್ಯಾಂಕ್ಷನ್ ಆಗಿದೆ, ಸ್ಯಾಂಕ್ಷನ್ ಆಗಿದೆ ಅಂತ ಅಂದ್ರೆ
ಯಾವ್ದು ಸೌಲಭ್ಯ ಮಾಡೇ ಮಾಡೇ ಇಲ್ಲ ಬಿಡಿ.
ಹಾಂ ಹಾಂ.
ಮಾಡಿಲ್ಲ.
ಒಂದ್ ಐವತ್ತು ಅರವತ್ತು ವರ್ಷದಿಂದ ಯಾವ್ದು ಸೌಲಭ್ಯ
ಅಂದ್ರೆ ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟಾಗಿ ಯಾವಾಗಾರು ಎಮ್ ಎಲ್ ಎ ಅವರಾಗ್ಲಿ ಅಥವಾ ಸ- ಜನಪ್ರತಿನಿಧಿಗಳ ಕರೆಸಿದ್ರಾ?
ಬಂದಿದ್ದಾರೆ.
ಅವತ್ತಿನ ಸ್ಥಿತಿಲಿ ನೀವು ಈ ರೀತಿ ಬೇಡಿಕೆ ಇಟ್ಟಿದ್ರಾ?
ಪ್ರತಿ ವರ್ಷ ಹೇಳ್ತಾನೆ ಇದೀವಿ.
ವರ್ಷ ವರ್ಷ ಹೇಳ್ತಾ ಇದ್ವಿ ಸರ್.
ಆ, ವರ್ಷ ವರ್ಷ ಬರ್ತಲೇ ಇದ್ದಾರೆ ಇಲ್ಲಿಗೆ ಬರ್ತಾರ?
ಬರ್ತಾರೆ ಬರ್ತಾರೆ, ಏನಾದ್ರು ಫಂಕ್ಷನ್ ಆದ್ರೆ ಬರ್ತಾರೆ.
ಆದ್ರೆ ನೋಡ್ತಾರೆ, ಹೋಗ್ತಾರೆ. ಆ, ಅಷ್ಟೇ, ಇನ್ನೇನು ಯಾವುದೇ ಒಂದು ಇದು ಮಾಡಿಕೊಟ್ಟಿಲ್ಲ. ಈಗ ನಿಮಗೆ ಮುಂದಿನ ದಿನ ಈಗ ಈ ಇಷ್ಟೆಲ್ಲ ನೀವು ರಿಕ್ವೆಸ್ಟ್ ಮಾಡಿಕೊಂಡು ಪ್ರಚ ಜನಪ್ರತಿನಿಧಿಗಳಾಗಲಿ ಅಧಿಕಾರಿಗಳಾಗಲಿ ಕೇಳ್ತೀರಾ ಅಂದ್ಕೊಳ್ಳಿ, ಆದರೂ ಇಷ್ಟು ಮಾಡ್ತಾ ಇಲ್ಲ ಅಂದರೆ ನಿಮಗೆ ಮುಂದಿನ ಏನು ಅನ್ನಿಸ್ತಾ ಇಲ್ವಾ? ಯಾವ ರೀತಿ ನೀವು ಮುಂದಿನ ಅವರ ಇದು ಮಾಡ್ಬೋದು ನೀವು?
ನಾವು ಮುಂದಿನ ದಿನಗಳಲ್ಲಿ ಬಹಿಷ್ಕಾರ ಮಾಡ್ತೀವಿ.
ಹಾಂ.
ಸಣ್ಣ ಪುಟ್ಟ ಎಲೆಕ್ಷನ್ಗಳಿಗೆ ವೋಟ್ ಹಾಕ್ದಂಗೆ ಮಾಡ್ತಾರೆ ಅಷ್ಟೇ. ಅಂತಹಳ್ಳಿ ಗ್ರಾಮದಲ್ಲಿ ಅದೇ ಮಾಡ್ಬೇಕು, ಏನ್ ಮಾಡಕ್ಕಾಗಲ್ಲ.
ಹಾಂ ಹಾಂ.
ಆಮೇಲೆ ಈಗ ಮುಂದಿನ ದಿನಗಳಲ್ಲಿ ಅದು ಆಗುತ್ತೆ.
ಹಾಂ ಹಾಂ ಹಾಂ. ಅದಕ್ಕೆ ಯಾಕೆಂದರೆ ಇದು ಜನ ಸ ಸುಮಾರು ವರ್ಷಗಳಿಂದ ಜನಪ್ರತಿನಿಧಿಗಳಾಗಲಿ ಅಧಿಕಾರಿ ಆಗಲಿ ಬರ್ತಾರೆ, ಸುಮ್ಮನೆ ಹೋ ದೇವಸ್ಥಾನ ಪೂಜೆ ಮಾಡ್ಕೋತಾರೆ, ಹೋಗ್ತಾರೆ ಹೋಗ್ತಾರೆ,
ಆಶ್ವಾಸನೆ ಕೊಡ್ತಾರೆ, ಹೋಗ್ತಾರೆ.
ಹೋಗ್ತಾರೆ, ಯಾವುದೇ ಕೆಲಸನೂ ಮಾಡಿಕೊಟ್ಟಿಲ್ಲ.
ಇಲ್ಲ ಇಲ್ಲ.
ಈಗ ನೀವು ಅವ್ರಿಗೆ ನೀವು ಮುಂದಿನ ದಿನಗಳಲ್ಲಿ ಇನ್ನೇನು ಬರುತ್ತೆ, ಎಲೆಕ್ಷನ್ ಅನ್ನೋದು ಬರುತ್ತೆ, ಕೆಲವು ಗ್ರಾಮ ಪಂಚಾಯತಿನೇ ಆಗಲಿ ಅಥವಾ ಜಿಲ್ಲಾ ಪಂಚಾಯತಿನೇ ಆಗಲಿ ಅಥವಾ ಕ ವಿಧಾನಸಭಾ ಕ್ಷೇತ್ರ ಆಗಲಿ ಏನೋ ಬರುತ್ತೆ ಅಂದ್ಕೊಳ್ಳಿ. ಬಂದರೆ ನೀವು ಯಾವ ರೀತಿ ಸ್ಪಂದಿಸ್ಬೋದು? ಯಾರೋ ಒಬ್ಬರು ಹೇಳಿ, ಯಾ ಏನು ಯಾವ ರೀತಿ ಸ್ಪಂದಿಸ್ತೀರಾ ಹೇಳಿ.
ಜನಗಳಿಗೆ ವೋಟ್ ಹಾಕಲ್ಲ ಅಂತ ಹೇಳಿ.
ಹೇಳಿ.
ನಮ್ಗೆ ಇಲ್ಲಿ ರೋಡ್ ತಿರ್ಗಾಡಕ್ ಹಾಕಲ್ಲ, ಯಾವ್ದನ್ನು ಮಾಡಕ್ ಹಾಕಲ್ಲ, ನಾವ್ ಇನ್ನು ಓಟ್ ಹಾಕಕ್ಕಲ್ಲ ಅಂಕನಹಳ್ಳಿ ಗ್ರಾಮದವ್ರು.
ಈಗ ನೀವು ಹೇಳೋ ಪ್ರಕಾರ ಯಾವುದೇ ವಿ- ಯಾವುದೇ ಒಂದು ಇದು ಬಂದರೂ, ಚುನಾವಣೆ ಬಂದರೂ ಸಹಿತ ನೀವು ಮಾಡಲ್ಲ, ಓಟ್ ಹಾಕಲ್ಲ, ಹೌದ್ರಾ?
ಮಾಡಿಲ್ಲ. ಹಾಕಲ್ಲ, ಬಹಿಷ್ಕಾರ ಮಾಡ್ತೀವಿ.
ನೀವು ಯಾರೇನು ಹೆಸರು ಪರಿಚಯ ಮಾಡ್ಕೊಳ್ಳಿ, ನೀವು ಏನೇನು ಹೆಸರು ನಿಮ್ಮದೆಲ್ಲ
ಮಂಜಮ್ಮ.
ಹೇಳಿ.
ಗಂಗಮ್ಮ.
ಸುಧಾ.
ಹಾಂ.
ನೀಲಮ್ಮ.
ಹೇಳಿ ಹೇಳಿ, ಬೇಗ ಬೇಗ ಹೇಳಿ.
ಹಾಂ ಸರಿ, ಇವರೆಲ್ಲ ಸೇರಿಕೊಂಡು ನೀವು ಗ್ರಾಮಸ್ಥರೆಲ್ಲ ಸೇರಿಕೊಂಡು ಈಗ ಒಂದು ನಿರ್ಧಾರ ತಗೊಂಡಿದ್ರೆ ಏನಂತ, ದೇವಸ್ಥಾನಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ರಸ್ತೆ ಮತ್ತು ಕಾ ಇದು ಅಭಿವೃದ್ಧಿ ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳೇ ನೀವು ಚುನಾವಣೆನ ಬಹಿಷ್ಕಾರ ಮಾಡ್ತೀರಾ, ಹೌದಾ? ಸರಿ, ಈಗ ಇದಕ್ಕೆ ಏನಾರ ಮುಂದೆ ನೀವು ಇದನ್ನ ಇದು ಮಾಡಿಕೊಂಡು ಏನಾರ ಇದು ಮಾಡಿಕೊಟ್ರೆ ಒಳ್ಳೇದಾಗುತ್ತೆ ಅಂತ ಅನುಕೂಲ ಆಗುತ್ತೆ.
ಹೌದು, ಅನುಕೂಲ ಆಗುತ್ತೆ. ನಮ್ಮೂರಲ್ಲಿ ಯಾವುದೂ ಕೆಲಸಗಳಾಗಿಲ್ಲ, ಇದು ಅಂತಲ್ಲ, ಪ್ರತಿ ಊರೇ ಫುಲ್ ಒಂದ್ ಮೂವತ್ ನಲ್ವತ್ತು ವರ್ಷ ಹಿಂದೆ ಇದಾರಲ್ಲ, ಆ ತರ ಆಗೋಗಿದೆ.
ಹೌದಾ?
ಯಾವುದೇ ಅಭಿವೃದ್ಧಿ ಆಗ್ತಾ ಇಲ್ಲ,
ಯಾವುದೂ ಮಾಡಿಲ್ಲ ಅಭಿವೃದ್ಧಿನ. ಮತ್ತೆ ಈಗ
ಗಾಡಿಗಳು ಕಾಲ್ದಾರಿ ಇಲ್ಲ, ಓಡಾಡಕ್ ಗಾಡಿಗಳು ಜಾಗ ಇಲ್ಲ, ಒಂದ್ ರೋಡ್ ಇಲ್ಲ, ಒಂದ್ ದೇವಸ್ಥಾನಗಳಿಲ್ಲ,
ದೇವಸ್ಥಾನ ಎಲ್ಲ ಹಾಳು ಬಿದ್ದಾವೆ.
ಅಸಮಾಧಾನಗೊಂಡ ಗ್ರಾಮಸ್ಥರು ಅರಿಶಿಣ ಸಸಿಯನ್ನ ನೆಟ್ಟು ಮುಂದಿನ ಚುನಾವಣೆಯನ್ನು ಬಹಿಷ್ಕಾರ ಮಾಡುವ ಎಚ್ಚರಿಕೆ ನೀಡಿ ತಕ್ಷಣ ಅಭಿವೃದ್ಧಿ ಕಾರ್ಯ ಕೈಗೊಳ್ಳುವಂತೆ ಆಗ್ರಹಿಸಿದ್ದಾರೆ.
ಮಕ್ಕಳು ಮರಿ ಕಾನ್ವೆಂಟ್ಗೆ ಹೋಗಕ್ಕೆ ಮತ್ತೆ ಬಾಣ್ತಿರೋ ಇದು ಹೋಗಕ್ಕೆ ಆಯ್ತಾ ಇಲ್ಲ. ಆದ್ರೆ ನಮಗೆ ಬಸ್ ಕೇಳಿ ಕೇಳಿ ಸಾಕಾಗಿ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ. ಅದಕ್ಕೋಸ್ಕರ ನಾವು ರೋಡ್ಗೋಸ್ಕರ ಇಲ್ಲಿ ಮುಷ್ಕರ ಮಾಡ್ತಾ ಇದೀವಿ. ಶ್ರವಣಬೆಳಗೊಳ ಕ್ಷೇತ್ರದ ಈ ಕ್ಷೇತ್ರಕ್ಕೆ ಧಿಕ್ಕಾರಕ್ಕೂ ಕೂಗ್ತಾ ಇದೀವಿ. ಧಿಕ್ಕಾರ ಧಿಕ್ಕಾರ ಧಿಕ್ಕಾರ
ಧಿಕ್ಕಾರ, ಧಿಕ್ಕಾರ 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 ಧಿಕ್ಕಾರ
ಕ್ಷೇತ್ರಕ್ಕೆ ಧಿಕ್ಕಾರ ಧಿಕ್ಕಾರ ಧಿಕ್ಕಾರ.
ಈಗ ನೀವು ಹೇಳ್ತಾ ಇದ್ದೀರಾ, ಈಗ ಇದಕ್ಕೆ ಇದಕ್ಕೆ ಸಂಬಂಧಪಟ್ಟಾಗೆ ಯಾವ್ದಾರು ಅರ್ಜಿ ಕೊಟ್ಟಿದ್ದೀರಾ ಅಧಿಕಾರಿಗಳಿಗಾಗಲಿ?
ಕೊಟ್ಟಿದೀವಿ.
ತಾಲೂಕ್ ಪಂಚಾಯತಿ ಕೊಟ್ಟು ಇವಾಗ ಕೊಟ್ಟಿದ್ದೀವಿ, ಜಿಲ್ಲಾ ಪಂಚಾಯತಿ ಕೊಟ್ಟಿದ್ದೀವಿ, ಗ್ರಾಮ ಪಂಚಾಯತಿ ಕೊಟ್ಟಿದ್ದೀವಿ, ಎಲ್ಲ ಡಿ ಸಿ ಅವ್ರಿಗೂ ಕೊಟ್ಟಿದ್ದೀವಿ.
ಜಿಲ್ಲಾ ಪಂಚಾಯತಿ
ಆಮೇಲೆ ಇದು ಅದು
ಮಂಡಲ ಪಂಚಾಯತಿ
ಅಲ್ಲಲ್ಲ, ಈ ನೆಲ್ ನಲ್ಲಿದೇನು ಬರುತ್ತಲ್ಲ ಇದು ಜಲಮಂಡಲ ಇದಕ್ಕೆ ಕೊಟ್ಟಿದ್ದೀವಿ.
ಜಲಮಂಡಲ ಹಾ ಹಾ.
ಯಾವುದೇ ಇದುವರೆಗೂ ತಿರುಗಿ ಒಬ್ರು ಬಂದು ತಿರುಗಿ ನೋಡಿಲ್ಲ.
ಈಗ- ಈಗ ಕಚೇರಿಗಳಿಗೆ ಕೊಡೋದು ಒಂದು ಒಂದು ಲೆಕ್ಕಾಚಾರ ಇರುತ್ತೆ, ಓಕೆ. ಈಗ ನೀವು ನಿಮ್ಮ ನಿಮ್ಮ ನೀವು ಓಟ್ ಹಾಕಿ ಗೆಲ್ಸಿದಿರಲ್ಲ ನಿ- ಜನಪ್ರತಿನಿಧಿಗಳು ಈ ಶ್ರವಣಬೆಳಗೊಳ ಕ್ಷೇತ್ರದ ಅವರಾರ ಗಮನ ಹರಿಸಿದಾರಾ ಅಥವಾ ಏನು ಇದು ಮಾಡಿದಾರಾ ಏನು?
ಹೌದು, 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 ಯಾರು ಬಂದು ನೋಡಿಲ್ಲ.
ಹಾ.
ನಾವು ಅರ್ಜಿ ಕೊಟ್ಟು ಸಾಕಾಗಿ ಹೋಗೈತೆ.
ಸುಮಾರು ಎಷ್ಟು ವರ್ಷ ಆಯ್ತು ಇದು ರೋಡು?
ಇದು ಐವತ್ತು ವರ್ಷ ಆಯ್ತು ಇಲ್ಲಿ ಇದ್ ಮಾಡ್ಕೊಂಡು ರಿಪೇರಿನೇ ಆಗಿಲ್ಲ.
ರಿಪೇರಿನೇ ಆಗಿಲ್ಲ. ಹಾ, ಇದಕ್ಕೇನಂತಾರೆ ಜ ನಿಮ್ಮ ಜನಪ್ರತಿನಿಧಿ?
ನಮ್ಮ ಚ- ನಾವ್ ಹೋಗಿ ಕೇ- ಕೇಳಿದ್ರೆ ಮಾಡಿಸ್ಕೊಡ್ತೀವಿ ಅನ್ನೋದು ಬಿಟ್ರೆ ಇನ್ನೇನು ಹೇಳ್ತಾ ಇಲ್ಲ.
ಹಾ. ಈಗ ನಿಮ್ಮ ಇಷ್ಟು ಇಷ್ಟು ಸುಮಾರು ಐವತ್ತು ಮನೆಗಳಿದಾವೆ ಅಂತ ಹೇಳ್ತಾ ಇದ್ದೀರಾ.
ಹೌದು.
ಕೆಲವು ಕಡೆ ಒಂದೊಂದು ಮನೆಗೆಲ್ಲ ರೋಡ್ ಮಾಡಿಸಿದ್ದಾರೆ, ಅದಕ್ಕೇನು ಹೇಳ್ತೀರಿ ನೀವು?
ಎಲ್ಲಾ ಕಡೆಲೂ ಎಲ್ಲಾ ಕಡೆಲೂ ಮಾಡಿದಾರೆ, ಇಲ್ಲಿ ಮಾಡಿಲ್ಲ.
ರೋಡ್ ಮಾಡ್ಯಾರ ಕೆಲವು.
ನಾನು ಕೇಳ್ತಾ ಇರ್ತೀವಿ ಇವಾಗ ನಿಮ್ಮದು ಒಂದು ಐವತ್ತು ಅರವತ್ತು ಮನೆಗಳೇ ಇಲ್ಲಿದ್ದಾವೆ ಅಂತ ಹೇಳ್ತೀರಾ. ಕೆಲವು ಕಡೆ ಒಂದು ಮನೆಗೆ ಮಾಡಿಸಿದ್ದಾರೆ ಅವರು ರೋಡು.
ಹೌದು ಹೌದು.
ಅದು ಯಾವ ರೀತಿ ಅಲ್ಲಿ ಅನುದಾನ ಬರುತ್ತೆ, ಇಲ್ಲಿ ಯಾಕೆ ಬರಲ್ಲ?
ಚನ್ನಪಟ್ಟಣದಿಂದ ಆಟೋದವ್ರು ಬರಲ್ಲ.
ಪಿ ಡಿ ಒ ಕರ್ಕೊಂಡ್ಬಂದು ಇನ್ನೊಂದು ಈ ಇದ್ರೊಳಗೆ ಮಾಡಿಸ್ಕೊಟ್ಬಿಡ್ತೀನಿ ಅಂತ ಹೇಳಿದ್ರು.
ಹ್ಮ್.
ಪಿ ಡಿ ಒ ಆಮೇಲೆ ಅವ್ರಿಗೆ ಹೇಳಿದ್ರೆ ಇವಾಗ ಹೇಳಿದ್ರೆ ಇವಾಗ ಹೇಳಿದ್ರೆ ಪಿ ಡಿ ಒ ಹೇಳಿದ್ನ ಹೋಗಿ ಅಂತಾರೆ. ಅಷ್ಟು ಬಿಟ್ರೆ ಇಲ್ಲಿ ಬ- ಇದಾಗ್ಲಿ ಒಂದ್ ಯಾವ್ದೇ ಇಲ್ಲಿ ತೋಟದ ಮನೆ ಹೀಗೆ ಯಾವುದೇ ಸವಲತ್ತು ಕೊಟ್ಟಿಲ್ಲ, ಕುಡಿಯೋ ನೀರಿಲ್ಲ.
ಮೆಂಬರ್ ಮೆಂಬರ್ಗಳು ತಲೆ ಹಾಕಿ
ಜಲಮಿಷನ್ ಅಂತ ಹೇಳ್ಬಿಟ್ಟು ತಂದ್ಬಿಟ್ಟು ಪೈಪ್ ಎಲ್ಲ ರೋಡ್ ಇದ್ದದ್ದು ರೋಡನ್ನ ಕುಲಕರ್ಮಿ ಎಳ್ಸಾಕಿ ಹೋಗ್ಯಾರೆ.
ಇದೊಂದು ಊರಿದ್ದಂಗೆನೆ ಈಗ ಒಂದು ಅರವತ್ತು ಮನೆ ಅಂದ್ರೆ ಇಲ್ಲಿ ಈ ರೋಡಿಗೆ ಸಂಬಂಧಪಟ್ಟಂಗೆ ಒಂದು ಅರವತ್ತು ಮನೆ ಇದಾವೆ.
ಇಲ್ಲೊಂದು ಊರೇ ಆಗಿದೆ ಅದು.
ಅದೇ ಅದೇ ಒಂದು ಅರವತ್ತು ಮನೆ ಇದೆ ಈ ರೋಡಿಗೆ ಸಂಬಂಧಪಟ್ಟಂಗಲ್ವಾ?
ಹೌದೌದು.
ಹಾ, ಇದು ಯಾವ
ಆಮೇಲೆ ಇಲ್ಲಿಂದ ಜಮೀನುಗಳಿಗೆಲ್ಲ ಇಲ್ಲಿಂದಲೇ ದಾರಿ, ಒಂದು ನೂರ ಎಂಬತ್ತು ಇನ್ನೂರು ಎಕರೆಗೆ ಇಲ್ಲಿಂದಲೇ ರೋಡು, ಮಧ್ಯ ರೋಡೇ ಏಕ ರೋಡೇ.
ಮೇನ್ ರೋಡ್. ಇದೇ ಮೇನ್ ರೋಡ್ ಇದು.
ಇದೇ ಮೇನ್ ರೋಡ್.
ಹಾಂ ಹಾಂ ಈಗ ನೀವು ಗಿಡ ನೆಡ್ತಿರೋದಕ್ಕೆ ಏನು ಕಾರಣ ಇಲ್ಲಿ? ಏನಕ್ಕೆ?
ಇಲ್ಲಿ ಬಂದು ಯಾರು ಪ್ರತಿನಿಧಿಗಳು ಯಾರು ಬಂದು ನೋಡಿಲ್ಲ.
ಹಾಂ.
ಅದಕ್ಕೆ ಎಲ್ಲ ಮುಷ್ಕರ ಮಾಡಕ್ಕೆ ರೋಡಿಗೆ ನೆಡ್ತಾ ಇದೀವಿ.
ಮುಂದಿನ ದಿನಗಳಲ್ಲಿ ರೋ- ನೀವು ಇಲ್ಲೇ ಇದನ್ನೂ ಹೊಲ ಇದು ಮಾಡ್ಬಿಡ್ತೀರಾ ಅಂತೀರಾ?
ಉತ್ಬಿಟ್ಟು ಈ ಉತ್ಬಿಟ್ಟು ಅಲ್ಲಿಗೆ ಹೊಲ ಮಾಡ್ತೀವಿ, ಇನ್ನೇನ್ ಮಾ- ಮಾಡ್ಕೊಳ್ಳೋದು ಅಂದ್ರೆ ಹೊಲ ಮಾಡ್ತೀವಿ.
ಇನ್ನೇನು ರೋಡ ಮಾಡ್ಕೊಡಲ್ವಲ್ಲ? ಈಗ ಮುಂದಿನ ದಿನಗಳಲ್ಲಿ ಎಲೆಕ್ಷನ್ ಹತ್ರ ಬರ್ತೈತೆ, ನೀವೇನಂತೀರ ಅದಕ್ಕೆ?
ನಾವು ಧಿಕ್ಕಾರ ಮಾಡ್ತೀವಿ, ಓಟ್ ಹಾಕಲ್ಲ ಯಾರಿಗೂ. ನಾವ್ ಅಲ್ಲಿಗೆ ಬೋರ್ಡ್ ಹಾಕ್ತೀವಿ, ಈ ಕಡೆಗೆ ಯಾರು ಪ್ರತಿನಿಧಿಗಳು ಯಾರು ಬರಬೇಡಿ, ತೋಟದ ಮನೆ ಹತ್ರಕ್ಕೆ ಬರಬೇಡಿ ಯಾರು ಅಂತ ಹೇಳ್ಬಿಟ್ಟು ಒಂದು ಕಟೌಟ ಮಾಡ್ಬಿಟ್ಟು ಹಾಕ್ತೀವಿ.
ಹೌದಾ? ಹಾಂ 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 ಬರೋರ್ಗೆ ಅಂದರೆ ಓಟ್ ಕೇಳಕ್ ಬರೋರ್ಗೆ.
ಓಟ್ ಕೇಳೋರಿಗೆ ಇತ್ತಾಗಿ ಓಟ್ ಕೇಳಕ್ಕೆ ಯಾರು ಬರಬೇಡಿ.